ಜೈ ಶ್ರೀರಾಮ್ ಇಲ್ಲ, ಓನ್ಲಿ ಅಲ್ಲಾಹು ಅಕ್ಬರ್ ಅಂತ ಹೇಳಿ ಅಂತ ಕಾರಿನಲ್ಲಿ ಜೈ ಶ್ರೀರಾಮ್ ಅಂತ ಕೂಗಿದ್ದವರನ್ನ ಅಡ್ಡಗಟ್ಟಿದ್ದಾರೆ ಪುಂಡರು. ಇಂಥ ಪುಂಡರಿಗೆ ಏನ್ ಹೇಳಿದ್ರು ಅಥವಾ ಏನ್ ಬೈದ್ರು ಕೂಡ ಕಡಿಮೆನೆ. ಜೈ ಶ್ರೀರಾಮ್ ಇಲ್ಲ, ಅಲ್ಲಾಹು ಅಕ್ಬರ್ ಹೇಳಬೇಕು ಅಂತ ಅಡ್ಡಗಟ್ಟಿದ್ದಾರೆ ಈ ಪುಂಡರು, ಕಿಡಿಗೇಡಿಗಳು. ಕಾರಿನಲ್ಲಿ ಜೈ ಶ್ರೀರಾಮ್ ಅಂತೇಳಿ ಕೂಗಿದ್ದವರನ್ನ ಅಡ್ಡಗಟ್ಟಿದ್ದಾರೆ. ರಾಮನವಮಿಯನ್ನ ಮುಗಿಸಿ ಹೋಗ್ತಿದ್ದವರ ಕಾರನ್ನ ಕಿಡಿಗೇಡಿಗಳು ಅಡ್ಡಗಟ್ಟಿದ್ದಾರೆ. ಕಾರಿನಲ್ಲಿ ಇದ್ದವರಿಗೆ ಕಿಡಿಗೇಡಿಗಳಿಂದ ಅವಾಚ್ಯ ಶಬ್ದಗಳಿಂದ ನಿಂದನೆ ಆಗಿದೆ. ನಿಮ್ಮ ಹಬ್ಬದಲ್ಲಿ ಹೀಗೆ ಮಾಡ್ತೀವಾ ಅಂತೇಳಿ ಕಾರಿನಲ್ಲಿ ಇದ್ದವರು ಯುವಕರು ಪ್ರಶ್ನೆಯನ್ನ ಮಾಡ್ತಾರೆ. ಆದರೂ ಕೂಡ ಈ ಪುಂಡರು ಕೇಳಲಿಲ್ಲ. ಪುಂಡರಿಗಾಗಿ ಈಗ ಹುಡುಕಾಟವನ್ನ ನಡೆಸ್ತಾ ಇದ್ದಾರೆ ವಿದ್ಯಾರಣ್ಯಪುರ ಪೊಲೀಸರು. ನೋಡಿ, ಇವತ್ತು ರಾಮನವಮಿ.
ನಿಮ್ಮ ಹಬ್ಬಕ್ಕೆ ಬರ್ತೀರಾ ನಾವು?
ಏನು ಜೈ ಶ್ರೀರಾಮ್ ಹೇಳ್ಬೇಕಾ? ಜೈ ಶ್ರೀರಾಮ್ ಹೇಳ್ಬೇಕಾ? ಕೊಡ್ರಿ.
ಬಿಡೋದು.
ಏಯ್ ಗುರು,
ಜೈ ಶ್ರೀರಾಮ್ ನೋ.
ಯಾಕೆ?
ಜೈ ಶ್ರೀರಾಮ್.
ಓನ್ಲಿ ಅಲ್ಲ.
ಏನಕ್ಕೆ?
ಅಕ್ಬರ್.
ಏನಕ್ಕೆ?
ಏನಕ್ಕೆ?
ಬಿಡಿ ಇಡಿ.
ನಮ್ಮ ಹಬ್ಬ ನಾವೇನ ಮಾಡ್ಕೊಂತೀರಿ, ನಿಮ್ಮ ಹಬ್ಬಕ್ಕೆ ಬರ್ತೀರಾ ನಾವು?
ಇಡಿ.
ನಿಮ್ಮ ಹಬ್ಬಕ್ಕೆ ಬರ್ತೀರಾ ನಾವು? ನಿಮ್ಮ ಹಬ್ಬಕ್ಕೆ ಬರ್ತೀರಾ? ನಿಮ್ಮ ಹಬ್ಬಕ್ಕೆ ಬರ್ತೀರಾ ನಾವು?
ಏನು ಜೈ ಶ್ರೀರಾಮ್ ಹೇಳ್ಬೇಕಾ? ಜೈ ಶ್ರೀರಾಮ್ ಹೇಳ್ಬೇಕಾ? ಕೊಡ್ರಿ.
ಬಿಡೋದು.
ಏಯ್ ಗುರು,
ಜೈ ಶ್ರೀರಾಮ್ ನೋ.
ಯಾಕೆ?
ಜೈ ಶ್ರೀರಾಮ್.
ಓನ್ಲಿ ಅಲ್ಲ.
ಏನಕ್ಕೆ?
ಅಕ್ಬರ್.
ಏನಕ್ಕೆ?
ಏನಕ್ಕೆ?
ಬಿಡಿ ಇಡಿ.
ನಮ್ಮ ಹಬ್ಬ ನಾವೇನ ಮಾಡ್ಕೊಂತೀರಿ, ನಿಮ್ಮ ಹಬ್ಬಕ್ಕೆ ಬರ್ತೀರಾ ನಾವು?
ಇಡಿ.
ನಿಮ್ಮ ಹಬ್ಬಕ್ಕೆ ಬರ್ತೀರಾ ನಾವು? ನಿಮ್ಮ ಹಬ್ಬಕ್ಕೆ ಬರ್ತೀರಾ?
ಸರ್ ಹೇಳಿ, ಯಾವಾಗ ಇನ್ಸಿಡೆಂಟ್ ಆಯ್ತು, ಏನಾಯ್ತು ಸರ್ ಆ್ಯಕ್ಚುಲಿ?
ಇವತ್ತಿನ ದಿವಸ ವಿದ್ಯಾರಣ್ಯಪುರ ಸ್ಟೇಷನಲ್ಲಿ ಒಂದು 295A, 298, 324, 326, 506 ಮತ್ತು ರೈಟಿಂಗ್ ಕೇಸಸ್ ಸೇರಿ ಒಂದು FIR register ಆಗಿದೆ. ಈ ಕೇಸ್ನಲ್ಲಿ ಮೂರು ಜನ ಒಂದು ಕಮ್ಯುನಿಟಿಗೆ ಸೇರಿದವರು. ಅವರು ಕಾರ್ನಲ್ಲಿ ಹೋಗೋ ಸಮಯದಲ್ಲಿ ಜೈ ಶ್ರೀರಾಮ್ ಅಂತ ಹೇಳ್ಬಿಟ್ಟು ಒಂದು ಬಾವುಟ ಕಿಟಕಿಯಿಂದ ಆಚೆ ಮಾಡಿದ್ದಾರೆ. ಆ ಸಮಯದಲ್ಲಿ ಇಬ್ಬರು ಜನ ಬೈಕ್ನಲ್ಲಿ ಬಂದ್ಬಿಟ್ಟು ಅವ್ರಿಗೆ ಅಡ್ಡ ಹಾಕ್ಬಿಟ್ಟು, ನೀವು ಜೈ ಶ್ರೀರಾಮ್ ಯಾಕೆ ಕೂಗ್ತಾ ಇದ್ದೀರಾ, ನೀವು ಕೂಗಬಾರ್ದು, ನೀವು ಓನ್ಲಿ ಅಲ್ಲಾಹು ಅಕ್ಬರ್ ಅಂತ ಹೇಳಬೇಕು ಅಂತ ಹೇಳ್ಬಿಟ್ಟು ಅವ್ರ ಜೊತೆ ಜಗಳ ತೆಗೆದಿದ್ದಾರೆ. ಆ ಜಗಳ ತೆಗೆದ ನಂತರ ಇವ್ರು ಕಾರಿಂದ ಇಳಿದಾಗ ಅವ್ರು ಓಡೋಗಿದ್ದಾರೆ. ಮತ್ತೆ ಇನ್ನ ಮೂರು ಜನ ಜೊತೆ ಬಂದ್ಬಿಟ್ಟು ಐದು ಜನ ಸೇರಿ ಇವ್ರಿಗೆ ಅಸಾಲ್ಟ್ ಮಾಡಿದ್ದಾರೆ. ಅಸಾಲ್ಟ್ ಮಾಡೋದ್ರಿಂದ ಒಬ್ಬರಿಗೆ ಮೂಗು ಸ್ವಲ್ಪ ಇದು ಇಂಜುರಿ ಆಗಿದೆ. ಸೊ ಆ ಬೇಸಿಸ್ ಮೇಲೆ ನಾವೀಗ FIR register ಮಾಡಿದ್ವಿ. ಇದರಲ್ಲಿ 295A section ಕೂಡ ಆ್ಯಡ್ ಮಾಡಿದ್ವಿ. ಮತ್ತೆ ಈಗ ನಮ್ಮದು ತನಿಖೆ ನಡೀತಾ ಇದೆ. ಈಗ ಮೋಸ್ಟ್ ಇಂಪಾರ್ಟೆಂಟ್ಲಿ ಯಾರು ಐದು ಜನ ಅಪರಿಚಿತರು ಅವ್ರಿಗೆ ಹಲ್ಲೆ ಮಾಡಿದ್ದಾರೆ, ಅವ್ರದ್ದು ಐಡೆಂಟಿಟಿನ ನಾವು ಅಸರ್ಟೈನ್ ಮಾಡ್ತಾ ಇದ್ವಿ. ಮತ್ತೆ ಅವ್ರದ್ದು ಆದಷ್ಟು.
ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ವಿಶ್ವನಾಥ್, ಫೋನ್ ಸಂಪರ್ಕದಲ್ಲಿದ್ದಾರೆ. ವಿಶ್ವನಾಥ್, ಇವತ್ತು ರಾಮನವಮಿಯನ್ನು ಮುಗಿಸಿ ಈಗ ಅವರು ಏನು ಬೇಕಾದರೂ ಹೇಳ್ಕೊಳ್ಳಿ, ಬಟ್ ಇವ್ರು ಯಾಕೆ ಅಂತೇಳಿ ಈ ರೀತಿಯಾಗಿ ನೀವು ಅಲ್ಲಾಹು ಅಕ್ಬರ್ ಅಂತ ಹೇಳಬೇಕು ಅಂತೇಳಿ ಸದ್ಯ ಏನಾಗ್ತಿದೆ ಅಂದರೆ ಸದ್ಯ ಅವ್ರು ಸಿಕ್ಕಿದ್ದಾರೆ ಹೇಗೆ ಅಂತೇಳಿ?
ಸದ್ಯಕ್ಕೆ ಹೇಮಕುಮಾರ್, ಇವತ್ತು ನಾಡಿನೆಲ್ಲೆಡೆ ರಾಮನವಮಿಯನ್ನ ಭರ್ಜರಿಯಾಗಿ ಆಚರಣೆ ಮಾಡಲಾಗ್ತಾ ಇದೆ. ಭಕ್ತಿ ಭಾವದಿಂದ ಶ್ರೀರಾಮನಿಗೆ ಪೂಜೆಯನ್ನು ಕೂಡ ಮಾಡಲಾಗ್ತಾ ಇದೆ. ಆದ್ರೆ ವಿದ್ಯಾರಣ್ಯಪುರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಒಂದು ಘಟನೆ ನಡೆದಿರುವಂತದ್ದು. ನಾವು ಈ ವಿಡಿಯೋವನ್ನ ನೋಡಿದ್ರೆ ಭಾರತದಲ್ಲಿ ಇದ್ದೇವಾ ಅಥವಾ ಯಾವ್ದಾದ್ರು ಇಸ್ಲಾಮಿಕ್ ರಾಷ್ಟ್ರದಲ್ಲಿ ಇದ್ದೇವಾ ಅನ್ನೋ ಅನುಮಾನಗಳು ಕೂಡ ಕಾಡುತ್ತೆ. ಯಾಕಂತಂದ್ರೆ ಈ ವಿಡಿಯೋದಲ್ಲಿ ಸ್ಪಷ್ಟವಾಗಿ ಗೊತ್ತಾಗ್ತಾ ಇರುವಂತದ್ದು, ತಮ್ಮ ಪಾಡಿಗೆ ತಾವು ರಾಮನವಮಿಯನ್ನ ಆಚರಣೆ ಮಾಡ್ಕೊಂಡು ಪೂಜೆ ಮಾಡ್ಕೊಂಡು ಹೋಗ್ತಾ ಇದ್ದಂತಹ ಏನು ಕಾರ್ನಲ್ಲಿ ಏನು ಹೋಗ್ತಾ ಇರ್ತಾರೆ, ಆ ಸಂದರ್ಭದಲ್ಲೇ ಈ ರೀತಿ ಪುಂಡರು ಬರ್ತಾರೆ ಸ್ಥಳಕ್ಕೆ ಬಂದು ಈ ರೀತಿ ಶ್ರೀರಾಮನಿಗೆ ನೀವು ಜೈಕಾರ ಹಾಕಬೇಡಿ, ಏನಿದ್ರು ಅಲ್ಲಾಹು ಅಕ್ಬರ್ ಅಷ್ಟೇ ಅಂತ ಒಂದು ನಿಟ್ಟಿನಲ್ಲಿ ಇವರಿಗೆ ಅವಾಜ್ ಹಾಕುವಂತಹ ಕೆಲಸವನ್ನು ಕೂಡ ಮಾಡ್ತಾರೆ. ಅದಕ್ಕೆ ಪ್ರತಿರೋಧವನ್ನು ಕೂಡ ಕಾರ್ನಲ್ಲಿದ್ದವರು ಓಡ್ತಾರೆ. ಏನಂತಂದ್ರೆ, ನಾವು ನಿಮ್ಮ ಹಬ್ಬಕ್ಕೆ ಇದೇ ರೀತಿ ತೊಂದರೆ ಕೊಡ್ತೀವ, ನೀವ್ಯಾಕೆ ಈ ರೀತಿಯಾಗಿ ತೊಂದರೆ ಕೊಡ್ತಿದ್ಯಾ ಅನ್ನೋ ನಿಟ್ಟಿನಲ್ಲೂ ಕೂಡ ಅವರು ಪ್ರತಿರೋಧವನ್ನು ಒಡ್ತಾರೆ. ಆದ್ರೆ ಇದಕ್ಕೂ ಕೂಡ ಅವರು ಬಗ್ಗೋದಿಲ್ಲ. ಅಷ್ಟರಲ್ಲಾಗ್ಲೇ ಆ ಕಾರ್ನಲ್ಲಿ ಇದ್ದಂತಹ ಮತ್ತೊಬ್ಬ ಯುವಕ ಇವರನ್ನ ಪ್ರಶ್ನೆ ಮಾಡುವಂತಹ ನಿಟ್ಟಿನಲ್ಲಿ ಇವ್ರ ಜೊತೆ ದೊಡ್ಡ ಮಟ್ಟದ ಗೊಂದಲ ಕೂಡ ಆಗುತ್ತೆ. ನೇರವಾಗಿ ಅವರ ಬಳಿ ಹೋಗೋದಕ್ಕೆ ಅವ್ರನ್ನ ಹಿಡ್ಕೊಳ್ಳೋದಕ್ಕೂ ಕೂಡ ಪ್ರಯತ್ನ ಪಡ್ತಾರೆ. ಆದ್ರೆ ಸ್ಥಳದಿಂದ ಈಗ ಆರೋಪಿಗಳು ಎಸ್ಕೇಪ್ ಕೂಡ ಆಗಿರುವಂತದ್ದು. ಹೀಗಾಗಿ ಪ್ರಕರಣವನ್ನು ಕೂಡ ದಾಖಲಿಸಿಕೊಂಡಿದ್ದಾರೆ ವಿದ್ಯಾರಣ್ಯಪುರ ಪೊಲೀಸರು. ಈ ಬಗ್ಗೆ DCP ಅವರು ಕೂಡ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಈ ಪುಂಡರಿಗಾಗಿ ಏನ್ ಈ ರೀತಿಯಾದಂತಹ ಒಂದು ಕೃತ್ಯವನ್ನು ಮಾಡಿದ್ದಾರೆ, ಅವರನ್ನ ಈಗ ಒಂದು ಹುಡುಕಾಟದಲ್ಲೂ ಕೂಡ ತೊಡಗಿರುವಂತದ್ದು. ಸದ್ಯಕ್ಕೆ ಪೊಲೀಸರು ಕೂಡ ಈ ಪುಂಡ್ರು ಏನಿದ್ದಾರೆ ಈ ರೀತಿಯಾಗಿ ತೊಂದರೆ ಕೊಟ್ಟಂತಹ ಮತ್ತು ಈ ರೀತಿಯಾಗಿ ಕುಚೋದ್ಯತ ಒಂದು ಕಿಡಿಗೇಡಿತನವನ್ನು ಮಾಡಿದಂತಹ ಈ ಪುಂಡರಿಗಾಗಿ ಬಲೆಯನ್ನ ಬೀಸ್ತಾ ಇರುವಂತದ್ದು. ಹೇಮಕುಮಾರ್, ಒಟ್ಟಾರೆಯಾಗಿ ರಾಮನವಮಿಯ ದಿನ ರಾಮ ಮಂದಿರ ಒಂದು ರಾಮನನ್ನ ಪೂಜೆ ಮಾಡಿಕೊಂಡು ಜೈಕಾರ ಹಾಕೋದಕ್ಕೆ ಯಾಕೆ ಇವರಿಗೆ ಈ ರೀತಿಯಾಗಿ ವರ್ತನೆ ಮಾಡಿದ್ರು ಅನ್ನೋ ಒಂದು ನಿಟ್ಟಿನಲ್ಲೂ ಕೂಡ ಅನುಮಾನಗಳು ಕೂಡ ವ್ಯಕ್ತವಾಗ್ತಾ ಇರೋದಂತೂ. ಸಾಮಾಜಿಕ ಜಾಲತಾಣದಲ್ಲೂ ಕೂಡ ಈ ವಿಡಿಯೋ ಸಾಕಷ್ಟು ವೈರಲ್ ಆಗ್ತಾ ಇದೆ. ಸದ್ಯಕ್ಕೆ ಆ ಪೊಲೀಸರು ಕೂಡ ಪ್ರಕರಣವನ್ನು ದಾಖಲಿಸಿಕೊಂಡು ಈ ಪುಂಡರಿಗಾಗಿ ಬಲೆಯನ್ನ ಬೀಸಿರುವಂತದ್ದು Hemakumar.
Okay okay, thank you Vishwanath ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ನೋಡಿ, ದೃಶ್ಯಾವಳಿಯಲ್ಲಿ ಕೂಡ ನೀವು ಗಮನಿಸ್ತಾ ಇದ್ರಿ, ಇವ್ರು ಯಾರು ಅಂಥೇಳಿ ನೀವು ಇವರ ಪರವಾಗಿನೇ ಘೋಷಣೆ ಕೂಗಬೇಕು ಅಥವಾ ಇಂಥವರಿಗೆ ಘೋಷಣೆ ಕೂಗಬೇಕು ಅಂತ ಹೇಳಕ್ಕೆ ಇವ್ರು ಯಾರು? ಈ ಕಿಡಿಗೇಡಿಗಳು ಇರ್ತಾರಲ್ಲ, ಸುಮ್ಮನೆ ಕೋಮು ಗಲಭೆಯನ್ನ ಸೃಷ್ಟಿ ಮಾಡುವಂಥ ಕೆಲಸವನ್ನು ಇಂಥ ಕಿಡಿಗೇಡಿಗಳು ಮಾಡ್ತಾನೆ ಇರ್ತಾರೆ. ಎರಡು ಕಪಾಳಕ್ಕೆ ಬಾರಿಸ್ಬೇಕು ಇವರಿಗೆ, ಒದ್ದು ಒಳಗಾಗಬೇಕು ಫಸ್ಟು. ಇವತ್ತು ರಾಮನವಮಿ, ಸೊ ರಾಮನವಮಿ ದಿನವನ್ನ ಆಚರಣೆ ಮಾಡ್ಕೊಂಡು ಅವ್ರ ಪಾಡಿಗೆ ಅವ್ರು ಹೋಗ್ತಾ ಇರ್ತಾರೆ. ಅವರನ್ನ ಅಡ್ಡಗಟ್ಟಿ ನೀವು ಈ ರೀತಿಯಾಗಿ ದಬ್ಬಾಳಿಕೆಯನ್ನ ಮಾಡ್ತೀರಿ ಅಂತಂದ್ರೆ ಏನ್ ಮಾಡಬೇಕು ನಿಮಗೆ ಅಂತೇಳಿ. ರಾಮರಾಜ್ಯ ಅಂತ ಕರೆಸಿಕೊಳ್ಳುವಂಥ ನಾಡಲ್ಲಿ ರಾಮನ ಹೆಸರನ್ನ ಹೇಳಬೇಕಲ್ವಾ? ಹೇಳ್ಬಾರ್ದಾ? ನಿಮ್ಮ ಪರ್ಮಿಷನ್ ತಗೋಬೇಕಾ? ರಾಮನವಮಿಯನ್ನ ಮುಗಿಸಿ ರಸ್ತೆಯಲ್ಲಿ ಹೋಗ್ತಿರುವಂಥ ಕಾರನ್ನು ಅಡ್ಡಗಟ್ಟಿ ಈ ರೀತಿಯಾಗಿ ಪುಂಡಾಟಿಕೆಯನ್ನು ಮಾಡುವಂಥದ್ದು, ಪುಂಡಾಟವನ್ನ ನಡೆಸ್ತಾರಲ್ಲ ಅಂಥವರಿಗೆ ನೀವು ಏನೇ ಶಿಕ್ಷೆ ಕೊಟ್ಟರು ಕಡಿಮೆ. ಅಲ್ಲಿ ಇದ್ರು ಜನ ಅವ್ರನ್ನ ಹಿಡಿದು ಒಂದು 4 ಬಾರಿಸ್ಬೇಕಾಗಿತ್ತು.
ಜೈ ಶ್ರೀರಾಮ್ ಹೇಳ್ಬೇಕಾ ಕೊಡ್ರಿ.
ಹಾ, ಏನು ಜೈ ಶ್ರೀರಾಮ್ ಹೇಳ್ಬೇಕಾ? ಜೈ ಶ್ರೀರಾಮ್ ಹೇಳ್ಬೇಕಾ? ಕೊಡ್ರಿ
ಬಿಡೋದು. ಏಯ್ ಗುರು.
ಜೈ ಶ್ರೀರಾಮ್ ನೋ.
ಯಾಕೆ?
ಜೈ ಶ್ರೀರಾಮ್. ಓನ್ಲಿ ಅಲ್ಲಾ.
ಏನಕ್ಕೆ?
ಅಕ್ಬರ್.
ಏನಕ್ಕೆ?
ಏನಕ್ಕೆ?
ಯಾವಾಗ ಹೇಳಿದ್ರಿ? ನಮ್ಮ ಹಬ್ಬ ನಾವೇನ ಮಾಡ್ಕೊಂತೀರಿ? ನಿಮ್ಮ ಹಬ್ಬಕ್ಕೆ ಬರ್ತೀರಾ ನಾವು? ನಿಮ್ಮ ಹಬ್ಬಕ್ಕೆ ಬರ್ತೀರಾ ನಾವು? ನಿಮ್ಮ ಹಬ್ಬಕ್ಕೆ ಬರ್ತೀರಾ? ನಿಮ್ಮ ಹಬ್ಬಕ್ಕೆ ಬರ್ತೀರಾ ನಾವು? ಆ?
ಹಾ, ಏನು ಜೈ ಶ್ರೀರಾಮ್ ಹೇಳ್ಬೇಕಾ? ಜೈ ಶ್ರೀರಾಮ್ ಹೇಳ್ಬೇಕಾ? ಕೊಡ್ರಿ.
ಬಿಡೋದು. ಏಯ್ ಗುರು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.